ಎಲ್ಲರಿಗೂ ನಮಸ್ಕಾರಗಳು. ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಲು ತಂದೆಯ ಅನುಮತಿ ಕೋರಿ ಪತ್ರ. ಸ್ಥಳ ಬೆಳಗಾವಿ, ದಿನಾಂಕ ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ಪತ್ರವನ್ನು ಪ್ರವಾಸಕ್ಕೆ ಹೋಗಲು ತಂದೆಯ ಅನುಮತಿ ಕೋರಿ ಬರೆಯುವಂಥ ಪತ್ರವಾಗಿದೆ. ಪೂಜ್ಯ ತಂದೆಯವರಿಗೆ ನಿಮ್ಮ ಮಗಳು ಸುಧಾ ಮಾಡುವ ನಮಸ್ಕಾರಗಳು. ನಾನು ಇಲ್ಲಿ ಕ್ಷೇಮವಾಗಿರುವೆ. ತಮ್ಮ ಕ್ಷೇಮದ ಬಗ್ಗೆ ತಿಳಿಸಿರಿ. ಮುಖ್ಯ ವಿಚಾರವೇನೆಂದರೆ ಡಿಸೆಂಬರ್ ತಿಂಗಳಿನಲ್ಲಿ ನಮ್ಮ ಶಾಲೆಯಲ್ಲಿ ಶೈಕ್ಷಣಿಕ ಪ್ರವಾಸವನ್ನು ಏರ್ಪಡಿಸಿದ್ದಾರೆ. ಅದು ಮೈಸೂರು. ಅಪ್ಪಾಜಿ, ಮೈಸೂರು ನೋಡಲು ನನಗೆ ಬಲು ಆಸೆ. ಆದ್ದರಿಂದ ನಾನು ಪ್ರವಾಸಕ್ಕೆ ಹೋಗಲು ಇಚ್ಛಿಸುತ್ತೇನೆ. ಪ್ರವಾಸದ ವೆಚ್ಚವಾಗಿ ಪ್ರತಿ ವಿದ್ಯಾರ್ಥಿಗೆ ಐದುನೂರು ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. ಅಪ್ಪಾಜಿ, ನನಗೆ ಐದುನೂರು ರೂಪಾಯಿ ಕಳುಹಿಸಿ ಮತ್ತು ಪ್ರವಾಸಕ್ಕೆ ಹೋಗಲು ಅನುಮತಿ ಕೊಡಬೇಕು ಎಂದು ವಿನಂತಿಸುತ್ತೇನೆ. ಇಂತಿ ನಿಮ್ಮ ಪ್ರೀತಿಯ ಮಗಳು ಸುಧಾ. ಇವರಿಗೆ ಶ್ರೀ ಶರಣಪ್ಪ ಬಡಗೇರ್, ಮನೆ ಸಂಖ್ಯೆ ನಲವತ್ತ್ನಾಲ್ಕು, ಸಂಪಿಗೆಹಳ್ಳಿ, ಚಿಕ್ಕಮಗಳೂರು. ಈ ರೀತಿಯಾಗಿ ತಂದೆಯ ಪೂರ್ತಿ ಅಡ್ರೆಸ್ಸನ್ನು ಬರಬೇಕು. ಇಲ್ಲಿ ನಾವು ತಂದೆಯವರಿಗೆ ಬರೆಯುವಾಗ ಪೂಜ್ಯ ತಂದೆಯವರಿಗೆ ಅಂತ ಪ್ರಾರಂಭಿಸಿದರೆ ಸಾಕು. ಇಲ್ಲಿ ನಾವು ಸ್ಥಳ ಮತ್ತು ಯಾವ ದಿನಾಂಕದಿಂದ ಪತ್ರ ಬರೀತಾ ಇದ್ದೀವಿ ಅಂತ ಬರೆಯಬೇಕು. ನಿಮಗೂ ಕೂಡ ಈ ಪತ್ರ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.